Hi, good morning ma'am.
Very good morning.
ಏನು ತಂದಿದ್ದೀರಾ ಇವತ್ತು?
ಸೊ ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಒಂದು ಸ್ಯಾರಿಯನ್ನ ಪ್ರೆಸೆಂಟ್ ಮಾಡ್ತಾ ಇದ್ವಿ, ವಿರಾಟ್ ಸಿಲ್ಕ್ ಅಂತ ಹೇಳಿ.
ಓಕೆ.
ಸೊ ಇದು ನೀವು ನೋಡ್ಬೋದು ಹೇಗಿದೆ ಅಂತ, ಹತ್ರದಿಂದ ತೋರಿಸಿ ಕಾಣಿಸ್ತಿದ್ಯಾ?
ಹಾಂ,
ಆ ಡಿಸೈನ್ ನೋಡಿ ಹೇಗಿದೆ ಅಂತ, ತುಂಬಾನೇ ಬ್ಯೂಟಿಫುಲ್ ಆಗಿದೆ, ಸಖತ್ ಟ್ರೆಂಡಿಯಾಗಿ ಕಾಣಿಸ್ತಿದೆ.
ಹೌದು ಮ್ಯಾಮ್.
ನೋಡ್ಲಿಕ್ಕೆ ಒಂಥರ ಆ ಲುಕ್ಕೇ ಬೇರೆ ಥರ ಇದೆ.
ಅಲ್ವಾ, ತುಂಬ ಚೆನ್ನಾಗಿದೆ.
ಹೌದು, Price reasonable price ₹1429 free shipping ಅನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ಬಟ್ ನಿಜವಾಗ್ಲೂ ಸಣ್ಣ ಪುಟ್ಟ ಫಂಕ್ಷನ್ಸ್ಗಾಗಿರ್ಬೋದು, ಬರ್ಡೇ ಪಾರ್ಟೀಸ್ಗೆ ಎಲ್ಲದಕ್ಕೂ ಕೂಡ ವೇರ್ ಮಾಡ್ಬೋದು ಆರಾಮ್ಸೆ. ನೋಡಿ ಯಾವ ರೀತಿ ಇದೆ ಅಂತ, ತುಂಬ ಚೆನ್ನಾಗಿದೆ.
ಹ್ಞೂ,
ಗೊತ್ತಾಗ್ತಿದ್ಯಾ?
ಹೌದು ಮ್ಯಾಮ್, ಗೊತ್ತಾಗ್ತಾಯಿದೆ ಅಲ್ವಾ?
ಸಖತ್ತಾಗಿದೆ. ಸೊ ಇದು ರನ್ನಿಂಗ್ ಬ್ಲೌಸ್ ಬರುತ್ತೆ, ಬಟ್ ಸ್ಯಾರಿ ಅಂತೂ ಬ್ಯೂಟಿಫುಲ್ ಆಗಿದೆ. ಸೊ ಇನ್ ಕೇಸ್ ನಿಮ್ಗೆ ಇದು ಬ್ಲೌಸ್ ಬೇಡ ಅಂದರೆ ಸಪ್ರೇಟ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ಳಿ.
ವಾವ್ ಮ್ಯಾಮ್, ತುಂಬ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಅಲ್ಲ ಈ ಕಲರು, ಸಖತ್ತಾಗಿ ಕಾಣಿಸ್ತಿದೆ. ನಾ ಹೇಳಿದ್ನಲ್ಲ, ಟೀಚರ್ಸ್ ಇದ್ದೀರಾ, ಸಣ್ಣ ಪುಟ್ಟ ಫಂಕ್ಷನ್ಸ್ಗಂದ್ರೂ ಕಣ್ಣು ಮುಚ್ಕೊಂಡು ಡ್ರೇಪ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ.
ಹ್ಞೂ,
ಸ್ಯಾರಿ ಕೂಡ ಕ್ವಾಲಿಟಿ ಅಂತೂ ನೆಕ್ಸ್ಟ್ ಲೆವೆಲ್ಗಿದೆ. ಹೌದಾ? ಹೌದಾ? ಆ್ಯಕ್ಚುಲಿ ಬಂದು ರಾಮ ಗ್ರೀನು.
ವಾವ್, ಸಫೈರ್ ಕಲರ್ ಕಾಣಿಸ್ತಾ ಇದೆ.
ಫೋನಲ್ಲಿ ಯಾವ ಥರ ಕಾಣಿಸ್ತಿದೆ? ಸಫೈರ್ ಕಾಣಿಸ್ತಿದೆ, ಓಕೆ. ಬಟ್ ರಾಮ ಗ್ರೀನು ತುಂಬಾ ಚೆನ್ನಾಗಿದೆ.
ಹೌದು. ವಾವ್ ಮ್ಯಾಮ್, ತುಂಬ ಚೆನ್ನಾಗಿದೆ ಈ ಕಲರ್ ಮಾತ್ರ.
ಹಾಡು ಹೇಳ್ಬೇಕು,
ವಾವ್. <laughs>
ಹಂಗಿದೆ ಸ್ಯಾರಿ ಮಾತ್ರ.
ಹೌದು.
ಟ್ರಸ್ಟ್ ಮೀ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಡೆಫಿನೆಟ್ಲಿ ನಾನು ಒಂದು ಸ್ಯಾರಿಯನ್ನು ಇಟ್ಕೊಳ್ತೀನಿ. ನೋಡಿ, ಸಣ್ಣ ಸಣ್ಣದಾಗಿ ಪ್ಲೀಟ್ಸ್ ಮಾಡ್ತೀನಿ ಅಂದರೂ ಕೂಡ ಎಷ್ಟು ಚೆನ್ನಾಗಿ ಕೂರುತ್ತೆ ಪ್ಲೀಟ್ಸ್ ಅಂದರೆ. ಸುಮ್ಮನೆ ನಾನು ಡೆಮೋ ತೋರಿಸ್ತಾ ಇದ್ದೀನಿ ನಿಮಗೆ.
ವಾವ್, ಚೆನ್ನಾಗಿ ಬಂತು ಪ್ಲೀಟ್ಸು.
ಅಲ್ಲ ನೋಡಿ, ನೀವೇನು ತುಂಬ ರಿಸ್ಕಿಯಾಗಿ ಪ್ಲೀಟ್ಸ್ ಹಿಡಿಬೇಕು ಅವೆಲ್ಲ ಇಲ್ವೇ ಇಲ್ಲ ನೋಡಿ.
ಹೌದು ಹೌದು ಹೌದು. ವಾವ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಈಗ ಇದೇನು ನೋಡ್ತಿದ್ದೀರಾ, ಇದು ಬಂದು ಒಂಥರ ಪಿಂಕ್ ಓಲ ರೆಡ್ ಓಲ ಆ ಥರ ಇದೆ, ತುಂಬಾ ಚೆನ್ನಾಗಿದೆ.
ವಾವ್ ಮ್ಯಾಮ್, ಹೌದು. ವಾವ್ ಅನು ಮ್ಯಾಮ್, ಸಖತ್ತಾಗಿದೆ.
ಬದನೆಕಾಯಿ ಕಲರ್, Brinjal colour.
S
ತುಂಬಾ ಫೇರ್ ಆಗಿರೋರು ಈ ಕಲರ್ ಸ್ಯಾರೀಸನ್ನ ಡ್ರೇಪ್ ಮಾಡ್ಬಿಟ್ರೆ ನಿಜವಾಗ್ಲೂ ಸಖತ್ತಾಗಿ ಕಾಣಿಸುತ್ತೆ.
ಅಲ್ವಾ, ನಿಮಗೆ ಚೆನ್ನಾಗಿ ಕಾಣಿಸ್ತೈತೆ ಈ ಕಲರ್. ವಾವ್ ಮ್ಯಾಮ್, ಇದು ಅಷ್ಟೇ.
ಈ ಕಲರು ಅಷ್ಟೇ, ಇದು ಒಂಥರ ಒಣಗೋಗಿರೋ ಎಲೆ ಕಲರ್ ಅಂತ ಹೇಳ್ಬೋದು. ಹಸಿರು ಎಲೆ ಬುಕ್ಕಲ್ಲಿಟ್ಟು ಒಣಗಿಸ್ತೀವಿ ನೋಡಿ, ಆ ಥರ.
<laughs> ಹೌದು.
ಸೊ ಇದೆಲ್ಲ ಬಂದು ರೆಗ್ಯುಲರ್ ಹ್ಯಾಂಡ್ ವಾಶ್ ಸ್ಯಾರಿ ಆಗಿರುತ್ತೆ, ಆರಾಮ್ಸೆ ಹ್ಯಾಂಡ್ ವಾಶ್ ಮಾಡ್ಬೋದು. ಇದು ಬಂದು ಬರ್ಗೆಂಡಿ ಕಲರ್, ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಕಲರು ಅಷ್ಟೇ ಸಖತ್ತಾಗಿದೆ. ರೆಡಿ ಸ್ಟಾಕ್ ಅಲ್ಲಿ 5 ಬಂಡಲ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Price ₹1429 free shipping. Thank you.
Thank you ma'am.